ಕೊಳಚೆ ಕಂಟಕ, ಸೋಮಾರಿಯಾದ್ರ ಪಿಡಿಒ. ಅಥಣಿ ತಾಲೂಕಿನ ಶೇಗುಣಸಿ ಗ್ರಾಮ ಅಂದ್ರೆ ಅದು ಆಧ್ಯಾತ್ಮಕ್ಕೆ ಸಾಕ್ಷಿಯಾದ ಗ್ರಾಮ. ಇಲ್ಲಿ ಪ್ರಭಾವಿಗಳು, ಸರ್ಕಾರಿ ನೌಕರರ ತವರೂರು ಅಂದ್ರೂ ಕೂಡ ತಪ್ಪಾಗಲಾರದು. ಅದರಲ್ಲೂ ವಿಶೇಷವಾಗಿ ರಾಜ್ಯದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದೇಹದ ಅಂಗಾಂಗವನ್ನು ದಾನ ಮಾಡಿದ ಊರು ಎನ್ನುವಂಥ ಹೆಗ್ಗಳಿಕೆಗೆ ಕೂಡ ಇದು ಪಾತ್ರವಾಗಿದೆ. ಆದರೆ ಗ್ರಾಮದ ಈಗಿನ ವಾಸ್ತವ ಸ್ಥಿತಿಯನ್ನ ನೋಡಿದ್ರೆ ನೀವು ಕೂಡ ನಿಬ್ಬೆರಗಾಗೋದು ಗ್ಯಾರಂಟಿ. ಯಾಕಂದ್ರೆ ಗ್ರಾಮದ ಪ್ರತಿ ಕಾಲೋನಿಯ ಮನೆ ಬಾಗಿಲಿನಲ್ಲೇ ಕೊಳಚೆ ಆವರಿಸಿದ್ರು ಕೂಡ ಯಾರು ಕೂಡ ಗಮನ ಹರಿಸದಂತಹ ದುರಂತ ಸ್ಥಿತಿ ಇಲ್ಲಿನ ಗ್ರಾಮಸ್ಥರಿಗೆ ಎದುರಾಗಿದೆ. ರಾಜ್ಯದಲ್ಲಿ ಈಗಾಗಲೇ ಡೆಂಗ್ಯೂ ಅಂತ ಮಾರಕ ರೋಗಗಳು ತಾಂಡವಾಡ್ತಾ ಇದ್ರು ಕೂಡ ಇಲ್ಲಿನ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ ಆಗಿರ್ಬೋದು ಅಥವಾ ಅಭಿವೃದ್ಧಿ ಅಧಿಕಾರಿಗಳ ಇಚ್ಛಾಶಕ್ತಿಯ ಕೊರತೆಯಿಂದ ಗ್ರಾಮಸ್ಥರು ಪ್ರತಿನಿತ್ಯ ನರಕದಲ್ಲೇ ಕಾಲವನ್ನು ದೂಡುವಂತಹ ದುಸ್ಥಿತಿ ಎದುರಾಗಿದೆ. ಗ್ರಾಮದಲ್ಲಿ ಹೈಟೆಕ್ ವ್ಯವಸ್ಥೆ ಕಲ್ಪಿಸಬೇಕಾದ ಅಧಿಕಾರಿಗಳು ಕಂಡು ಕಾಣದಂತೆ ಮೌನವಾಗಿರುವುದು ಈಗ ಗ್ರಾಮದಲ್ಲಿ ಮಾರಕ ರೋಗಗಳನ್ನ ಆಹ್ವಾನ ಮಾಡುವಂತಿದೆ. ಕೂಡಲೇ ಮೇಲಾಧಿಕಾರಿಗಳು ಗ್ರಾಮಕ್ಕೆ ಭೇಟಿಯನ್ನು ನೀಡಿ ವಾಸ್ತವದ ಸ್ಥಿತಿಯನ್ನ ಗಮನಿಸಿ ಮಕ್ಕಳ ಬದುಕಿಗೆ ಬೆಳಕಾಗಬೇಕಾಗಿದೆ. ಇದು Rashtra Kranti Newsನ ಕಳಕಳಿಯಾಗಿದೆ.
ಏನು ವ್ಯವಸ್ಥೆ?